ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರೆ, ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತು ಒಂದು ಸ್ವಲ್ಪ ಜಲ್ದಿ ಕೆಲಸ ಮುಗಿಸ್ಕೊಂಡು ಬಂದೆ ರೀ. ಒಂದು ನಾಲ್ಕು ದಿನ ಅಂತೂ ನಾನು ಖಾಲಿನೇ ಇಲ್ಲರಿ. ಯಾಕಂದ್ರೆ ಈ ಮದ್ವೆ ಸಡಗರದಾಗ ನಮ್ಗೆ ಏನು ಎಲ್ಲಿ ಕೆಲಸ ಮಾಡ್ಬೇಕು ಎಲ್ಲಿಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ರೀ. ಸೊ ಇಲ್ಲೆಲ್ಲ ಕೆಲಸ ಮಾಡ್ಕೊಂಡು ನಾನು ಮಧ್ಯಾಹ್ನ ಹೋಗ್ತಾ ಇದ್ದೀನಿ ರೀ ಅಲ್ಲಿ ಮದ್ವೆಗೆ. ಯಾಕಂದ್ರೆ ಮೊನ್ನೆನೂ ಒಂದು ಸ್ವಲ್ಪ ಸೂಟಿ ಮಾಡಿದ ಸಂಬಂಧ ನನಗೂ ಸೂಟಿ ಸಿಗ್ಲಿಲ್ಲ ರೀ ಕೆಲ್ಸದ ಮನ್ಯಾಗ. ಅದ್ರ ಸಂಬಂಧ ಮತ್ತು ಕೆಲಸ ಮುಗಿಸ್ಕೊಂಡು ನಾನು ಈಗ ಮದ್ವೆಗೆ ಹೋಗಾಕಂತಂದು ರೆಡಿ ಆಗಿದ್ದೀನಿ ರೀ. ಸೊ ಇನ್ನೊಂದು ಸ್ವಲ್ಪ ಇವತ್ತು ಏನು ಫಂಕ್ಷನ್ ಅಂದ್ರೆ ನಮ್ಮ ನಾದಿನಿದು ಮದ್ವೆ ಐತ್ರಿ, ಆಮೇಲೆ ನಮ್ಮ ಮೈದ್ನಂದು ಒಲಿಮಾ ಐತ್ರಿ. ಸೊ ಎರಡು ಕೂಡ ಒಂದು ಹಾಲ್ದಾಗ ಇಟ್ಟಿದ್ದಾರೆ ರೀ. ಅದು ಹಾವೇರಿಗೆ ಹೋಗ್ಬೇಕ್ರಿ ಇವತ್ತು. ಮೊನ್ನೆ ಅಂತೂ ಶಿಗ್ಗಾಂವ್ ಹೋಗಿ ಬಂದೆ ರೀ. ಅಂದ್ರೆ ಒಂದಿನ ಗ್ಯಾಪ್ ಕೊಟ್ಟಿದ್ರು ಅವರು. ಸೊ ಒಂದಿನ ಗ್ಯಾಪ್ ಕೊಟ್ಟು ಮಾರನೇ ದಿನ ಇವತ್ತು ರಿಸೆಪ್ಷನ್, ಆಮೇಲೆ ಎಲ್ಲ ಮದ್ವೆ ಇಟ್ಕೊಂಡಿದ್ದಾರೆ ರೀ.
ಬ್ಲೌಸ್
ಎಲ್ಲ ಹೊಲ್ಕೊಂಡಿದ್ದೆ ನೋಡಿರಿ ಫ್ರೆಂಡ್ಸ. ಸೀರೆನೂ ಹೆಂಗೆ ಕಾಣಕತ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ನೋಡಿರಿ, ಈಗ ಅಂತೂ ನಾನು ಕಿವ್ಯಾನ್ವಿ ಎಲ್ಲ ಹಾಕ್ಕೊಂಡೆ ರೀ. ಸೊ ಎಲ್ಲ ತೆಗೆದು ಇಡಾಕತ್ತೇನೆ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಅದು ಕೊಳಗಿಂದ ಏನು ಗಲ್ಸಿರಿ ಐತಲ್ಲ ರೀ, ಸೊ ಅದನ್ನು ನಾನು ಹೊಸದು ಮಾಡಿಸ್ಕೊಂಡಿದ್ದೆ. ನನ್ನ ಮಗಂದು ಚೈನ್ ಇತ್ತು ರೀ. ಸೊ ಅದನ್ನೆಲ್ಲ ಹಾಕಿ ನಾನು ಹೊಸದು ಮೇಲೆ ರೊಕ್ಕ ಕೊಟ್ಟು ಮಾಡಿಸ್ಕೊಂಡಿದ್ದೆ. ಆಮೇಲೆ ಈಗಂತೂ ನಾನು ಸ್ವಲ್ಪ ಚಹಾ ಎಲ್ಲ ಕೊಡಾಕತ್ತೇನೆ ರೀ. ಯಾಕಂದ್ರೆ ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ ರೀ ಇವತ್ತು. ಅದು ಅಚಾನಕ್ಕಾಗಿ ಅವರು ಬಂದಿದ್ದಾರೆ. ಅದ್ರ ಸಂಬಂಧ ಒಂದು ಸ್ವಲ್ಪ ರೆಡಿಯಾಗಿ ಚಾ ಇಟ್ಟಿದ್ದಾರೆ ಒಲೆ ಮೇಲೆ. ಚಾನು ರೆಡಿ ಆಗೈತಿ. ಸೊ ಈಗ ನಮ್ಮ ಚಿಕ್ಕಮ್ಮ ಕೊಡಾಕತ್ತೇನೆ ರೀ. ನಮ್ಮ ಚಿಕ್ಕಮ್ಮಾಗ ನೋಡ್ರಿ, ಅವ್ರಿಗೂ ಆರಾಮಿಲ್ಲ ಏನಿಲ್ಲ ಪಾಪ ಅವರು. ಅದು ಇವತ್ತು ಬಂದುಬಿಟ್ಟಿದ್ದಾರೆ. ನಾನು ಆ ಕಡೆ ಮದ್ವೆಗೆ ಹೊಂಟೇನಿ ರೀ, ಅವ್ರು ಈ ಕಡೆ ಬಂದಿದ್ದಾರೆ. ಸೊ ನೋಡಿರಿ ಫ್ರೆಂಡ್ಸ, ಫೈನಲಾಗಿ ನಾನಂತ್ರ ಈ ಥರ ರೆಡಿ ಆಗಿದ್ದೇನೆ ರೀ. ಸೊ ಹೆಂಗೆ ಕಾಣಕತ್ತೈತೆ ನೋಡಿರಿ ಫ್ರೆಂಡ್ಸ ಎಲ್ಲ ಮದ್ವೆ ಲುಕ್. ಸೊ ಸಿಂಪಲ್ ಆಗೈತೆ ರೀ. ನಂದು ಯಾವತ್ತೂ ಜಡಿ ಇದೇ ಥರ ಇರ್ತೈತೆ ರೀ. ಯಾಕಂದ್ರೆ ನಾನು ಯಾವ ಸ ನನ್ನ ಜಡಿ ಯಾವ್ದಂದು ಇದೇ ಒಪ್ಪದ್ರಿ, ಇದಕ್ಕಿಂತ ಬೇರೆ ಯಾವುದು ನಂಗೆ ಸೆಟ್ಟೇ ಆಗಂಗಿಲ್ಲ ರೀ. ಅದ್ರ ಸಂಬಂಧ ನಂಗೆ ಇದು ಭಾಳ ಇಷ್ಟ ಆಗುತ್ತೆ ರೀ. ಸೊ ಸೈಡ್ ನಾ ರೆಡಿ ಆದಾಗ ಯಾವಾಗಲೂ ಇದೇ ಹೇರ್ ಸ್ಟೈಲ್ ಇರ್ತೈತೆ ರೀ. ಅದ್ರ ಸಂಬಂಧ ಹೇಳಿದೆ. ಸೊ ನೋಡಿರಿ ಫ್ರೆಂಡ್ಸ, ಈಗಂತೂ ಚಹಾ ಕೊಟ್ಟಿದ್ದೀನಿ. ನಾನೊಂದು ಸ್ವಲ್ಪ ಚಹಾ ಕುಡ್ದೆ ಈಗ ಹೋಗೋದಷ್ಟ ಬಾಕಿ ಐತ್ರಿ. ನಮ್ಮ ಚಿಕ್ಕಮ್ಮ ಅದು ನಾ ಮನ್ಯಾಗ ಇರ್ತೇನೆ ಅಂತಂದು ಬಂದಿದ್ದಾರೆ ರೀ ಅವರು. ಸೊ ನಾನು ಹೊಂಟಿದ್ಕೆ ಪಾಪ ಅವರು ನಾನು ಹೋಗ್ತೇನೆ ಆ ಕಡೆ, ನೀನು ಹೋಗ್ಬಿಡು ಅಂತಂದು ಅನ್ನಾಕತ್ತಿದ್ರು ರೀ. ಇರು ಅಂತಂದು ಹೇ ಎಷ್ಟೋ ಹೇಳಿದೆ ರೀ ನಾನು, ಬಟ್ ಅವರು ಇರಲಿಲ್ಲ. ಆಮೇಲೆ ಈ ಕಡೆ ಬ ಒಳಗಡೆ ಬಂದು ಒಂದು ಸ್ವಲ್ಪ ನಮ್ಮ ಮನೆಯವ್ರ ಕೈಯಾಗ ಒಂದು ಸ್ವಲ್ಪ ಫೋನ್ ಕೊಟ್ಟು ಸ್ವಲ್ಪ ಫುಲ್ ಫೋಟೋ ತೆಗ್ಯಾಕ ಅಂತಂದು ಹೇಳಿದ್ದೆ ರೀ. ಅದು ಫುಲ್ ಫೋಟೋ ತೆಗ್ಯಾಕತ್ತಾರ ಏನು ಮಾಡಾಕತ್ತಾರ ಗೊತ್ತಿಲ್ಲ ರೀ. ನೋಡಿರಿ ಆ ವಿಡಿಯೋ ಹೆಂಗೆ ಬಂದೈತಿ. ನಾನು ಅದು ಏನು ಇದನ್ನ ಮಾಡಿಲ್ಲ ರೀ. ಸೊ ಹಾಗೆ ಹಾಕ್ಬಿಟ್ಟು ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ ರೀ ವೀಡಿಯೋಸ್ ಎಲ್ಲ. ಇದಕ್ಕೇನು ಫಿಲ್ಟ್ರ್ ಕೊಟ್ಟಿಲ್ಲ ರೀ. ಸೊ ಫಸ್ಟಾಗಿ ಹೇಳ್ಬೇಕಂದ್ರೆ ಒಂದು ಕ್ರೀಮ್ ಹಚ್ತೀನಿ ರೀ ನಾ. ಅದು ಯಾವಾಗಲೂ ಒಂದು ಕ್ರೀಮ್ ತಂದಿದ್ದೆ ರೀ.
ಚಲೋ ಐತ್ರಿ ಫ್ರೆಂಡ್ಸ ಅದು ಕ್ರೀಮ್ ಅಂತೂ. ಯಾವಾಗ ಯಾವತ್ತಂದ್ರೆ ಇದು ರಂಜಾನ್ ಹಬ್ಬದಾಗ ತ ಏನೋ ತಂದಿದ್ದೆ ರೀ ನಾನು. ಸೊ ನಂಗಂತೂ ಪರ್ ಜ ಇದು ಆಗೈತ್ರಿ, ಏನು ಮುಖಕ್ಕೆ ಏನು ಪಿಂಪಲ್ಸ್ ಆಗಿಲ್ಲ ರೀ, ಏನಿಲ್ಲ. ಸೊ ಮಸ್ತ್ ಐತ್ರಿ ಕ್ರೀಮ್ ಅಂತ. ಆ ಕ್ರೀಮ್ ತೋರಿಸ್ತೀನಿ ರೀ. ಸೊ ಈ ಮದ್ವೆ ಎಲ್ಲ ಮುಗೀಲಿ ರೀ, ಮುಗಿದ್ಮೇಲೆ ತೋರಿಸ್ತೀನಿ. ಆ ಕ್ರೀಮ್ ಹಚ್ಚಿದ್ರಂತೂ ಫುಲ್ ವೈಟ್ ವೈಟ್ ರೀ ಮುಖ ಎಲ್ಲ ಇವತ್ತು. ಆಮೇಲೆ ಇನ್ನೊಂದು ಏನಪ್ಪ ಹೇಳೋದಂದ್ರೆ, ನಾನು ಇವತ್ತು ಒಬ್ಳೆ ಹೋಗ್ತಾ ಇದ್ದೀನಿ ರೀ ಮದ್ವೆಗೆ. ಅಂದ್ರೆ ನಮ್ಮ ಮನೆಯವರು ಮೊನ್ನೆ ಬಂದಿದ್ರು ರೀ, ಅವರು ಬಂದು ಇವತ್ತು ಒಲಿಮಾನ ಐತಿ, ಆಮೇಲೆ ಮದ್ವೆ ಕೂಡ ಐತ್ರಿ. ಎರಡೂ ಒಂದೇ ಹಾಲ್ದಾಗ ಇಟ್ಟಿದ್ದಾರೆ ರೀ ಅವರು. ಸೊ ಇವತ್ತು ನಾನು ಒಬ್ಳೆ ಹೋಗಾಕತ್ತೇನೆ ರೀ, ಯಾಕಂದ್ರೆ ಆ ಕಡೆಯಿಂದ ನಮ್ಮ ಅಕ್ಕ, ನಮ್ಮ ಮಾಮ, ಆಮೇಲೆ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದ್ರೆ ನನ್ನ ಮಗಳು, ಆಮೇಲೆ ನಮ್ಮ ಮಲಿಗೆ ಬರ್ತಾ ಇದ್ದಾರೆ ರೀ. ಇವರೇ ನಂಗೆ ಸ್ಪೆಷಲ್ ಅಂದ್ರೆ ನನ್ನ ಮಗಳೇ. ಯಾವಾಗಲೂ ನೋಡ್ರಿ ಅವಳು ಬರ್ತಾಯಿದ್ರು ನಂಗಂತೂ ಸಿಕ್ಕಾಪಟ್ಟೆ ಖುಷಿ ರೀ. ಆಮೇಲೆ ಏನೋ ಒಂಥರ ಮನಸ್ಸಿಗೆ ಒಂಥರ ಖುಷಿ ಅನ್ನಿಸ್ತೈತೆ ರೀ. ಸೊ ನಂಗಂತೂ ಸಖತ್ ಖುಷಿ ಆಗಿತ್ತು ರೀ, ಯಾಕಂದ್ರೆ ನನ್ನ ಮಗಳು ಇವತ್ತು ಬರ್ತಾ ಇದ್ದಾಳೆ, ನಾವಿಬ್ಬರು ಕೂಡ್ತೀವಿ ಅನ್ನೋದೇ ನಂಗೆ ಭಾಳ ಖುಷಿ ಆಗಿತ್ತು ರೀ. ಸೊ ನೋಡಿರಿ ಫ್ರೆಂಡ್ಸ, ಈಗಂತೂ ನಾನು ಯಾವಾಗ ಹೋಗ್ತೇನೋ ಯಾವಾಗಿಲ್ಲ ಅನ್ಸಂಗೆ ಆಗ್ಬಿಟ್ಟಿತ್ತು ರೀ. ಯಾಕಂದ್ರೆ ನನ್ನ ಮಗಳು ನೋಡದೆ ಭಾಳ ದಿನ ಆಗಿತ್ತು ರೀ. ನಾನು ಹೋಗಬೇಕು ಹೋಗ್ಬೇಕಂತಂದು ಭಾಳ ಅಂದ್ಕೊಂಡೆ ರೀ, ನಂಗೆ ಹೋಗಾಕನ ಆಗಲಿಲ್ಲ ಏನಿಲ್ಲ. ಅದ್ರಾಗ ಕೆಲ್ಸದ ಮನೆ ಒಂದು ಜಾಸ್ತಿ ಹಿಡ್ದಿದ್ದ ಸಂಬಂಧ ನಂಗೆ ಎಲ್ಲಿ ಸೌಡಿನ ಇಲ್ದಂಗೆ ಆಗ್ಬಿಟ್ಟೈತೆ ರೀ ಹೋಗಾಕ. ನನ್ನ ಮಗಳನ್ನ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳಕತ್ತಿದ್ದೆ. ಈ ಮದ್ವೆ ನೆಪದಿಂದ ಆದರೂ ನನ್ನ ಮಗಳನ್ನ ನೋಡ್ದಂಗೆ ಆತ್ರಿ. ಯಾಕಂದ್ರೆ ಈಗ ದಸರಾ ಸೂಟಿಗೆ ಬರೋರು ಇದ್ರು ಅವರು. ಈಗ ದಸರಾ ಸೂಟಿ ಇನ್ನೊಂದು ಐದು ಹತ್ತು ಹತ್ತು ಹನ್ನೆರಡು ದಿನ ಐತ್ರಿ. ಅದ್ರ ಸಂಬಂಧ ಮತ್ತು ಅಲ್ಲಿ ತನಕನೂ ವೇಟ್ ಮಾಡ್ಬೇಕಲ್ಪ ಅಂತಂದು ಚಿಂತೆ ಮಾಡಾಕತ್ತಿದ್ದಾರೆ. ಹೆಂಗೋ ಮದ್ವೆನೂ ಬಂತು, ಆಮೇಲೆ ಅವಳು ಬರ್ತಾ ಇದ್ದಾಳೆ ಅನ್ನತ್ಲೆ ನನಗೂ ಭಾಳ ಖುಷಿ ಆತ್ರಿ ಫ್ರೆಂಡ್ಸ. ಸಸ್ಪೆನ್ಸ್ ಕೊಡ್ಬೇಕಂತಂದು ಏನು ಹೇಳೇ ಇಲ್ಲರಿ, ನಾ ಬರಾಕತ್ತೀನಿ ಇಲ್ಲ ಅಂತಂದು. ಸೊ ಫೋನ್ದಾಗ ಕೇಳಿದ್ಲು ರೀ ಫ ಬೆಳಗ್ಗೆ ಫೋನ್ ಹಚ್ಚಿ, ಇಲ್ಲಮ್ಮ ನಾನು ಬರಾಕತ್ತಿಲ್ಲ, ನಂಗೆ ಆಗಲ್ಲ, ಕೆಲ್ಸದ ಮನ್ಯಾಗ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಐತಿ, ಆಗಲ್ಲ ಅಂತಂದು ಹೇಳಿದ್ದೆ ರೀ. ಬೇಜಾರು ಮಾಡಿಕೊಂಡು ಇಟ್ಟಿದ್ಲು ರೀ ಫೋನ್. ಸೊ ಕಡೆಗೆ ಈಗ ಹೋಗಾಕತ್ತೇನಲ್ರಿ, ಹೋದ್ಮೇಲೆ ಅವಳ ಖುಷಿ ನೋಡೋಣಂತೆ. ಫೈನಲ್ ಆಗಿ ನಾನಂತರೂ ಹಾವೇರಿಗೆ ಬಂದು ಮುಟ್ಟಿದ್ದೆ ರೀ. ಇವತ್ತಂತೂ ನಂಗೆ ಹಾವೇರಿಗೆ ಬರೋ ಮಟ ಅಂದ್ರೆ ಮೂರು ತಾಸು ಹಿಡ್ದೈತೆ ರೀ. ಯಾಕಂದ್ರೆ ಒಂದು ಗಂಟೆನ ನಾನು ಬಸ್ ಹತ್ತಿ ಕುಂತಿದ್ದೀನಿ ರೀ. ಸ್ಲೋ ಆಗಿ ಬಸ್ ಹೊಂಟೈತೆ ರೀ ಇವತ್ತು. ಆಮೇಲೆ ಅದ್ರಾಗ ನೋಡಿದ್ರೆ ನಾನ್ ಸ್ಟಾಪ್ ಬಸ್ಸನ್ನು ಹತ್ತಿಲ್ಲ ರೀ ನಾನು, ಅದು ನಾನ್ ಸ್ಟಾಪ್ ಹೋಗ್ಬಿಡ್ತು ರೀ ನಾ ಬರೋ ತನಕ. ಅಂದ್ರೆ ಇದು ಶಿಗ್ಗಾಂವ ಅಲ್ಲಿ ಇಲ್ಲಿ ನಿಂತ್ಕೊಂತ ಬರೋ ತನಕ ಅಂದ್ರೆ ಮೂರು ಮೂರು ನಲ್ವತ್ತಾಗಿತ್ತು ರೀ ನಾ ಬರೋ ಬರೋವಾಗ ಟೈಮ್. ಆ ಆಟೋದವ್ರು ಕಂಪ್ಯೂಸ್ ಆಗಿಬಿಟ್ರು ರೀ, ಏನು ರೀ ನೀವು ಈಗ ಹೊಂಟಿರಿ, ಮೂರುವರೆ ಮ್ಯಾಲೆ ಆಗೈತಿ ಟೈಮ್, ಮದ್ವೆಗೆ ಈಗ ಹೊಂಟಿರಲ್ಲ ಅಂತಂದು ಅವರು ಅನ್ನಕ್ಕೆ ಕುಂತ್ರು ರೀ. ಸೊ ಫೈನಲ್ ಆಗಿ ನಾನಂತೂ ಮದ್ವೆ ಹಾಲಿಗೆ ಬಂದು ಮುಟ್ಟಿದ್ದೆ ರೀ. ಅದು ಹುಡುಕಂತ ಹುಡುಕಂತ ಬಂದು ಇದು ಈ ಸೀರೆ ಅಂತೂ ಉಟ್ಕೊಂಡು ಬಂದು ಇವತ್ತು ಫಜೀತಿ ಆಗೈತೆ ರೀ. ಫುಲ್ ಎಲ್ಲ ಮುಖ ಮೈ ಎಲ್ಲ ಮಿಂಚಂದ್ರೆ ಮಿಂಚು ರೀ. ಎಷ್ಟು ಒರ್ಸ್ಕೊಳಕತ್ತೀನಿ ಮುಖ ಎಲ್ಲ ಒಟ್ಟು ಹೋಗೋಲ್ದು ಹೋಗೋಲ್ದು ರೀ. ಈ ಕಡೆ ನೋಡಿರಿ ಹಾಲ್ ಅಂತೂ ದೊಡ್ಡದು ಐತ್ರಿ ಇದು. ಸೊ ಯಾವುದೋ ಗೌಸಿಯಾ ಹಾಲ್ ಅಂತ್ರಿಪ್ಪ ಹಾವೇರ್ಯಾಗ.
ಸೊ ಬಂದ್ವಿ, ಬಂದು ಇಲ್ಲಿ ಕುತ್ಕೊಂಡೆ ರೀ. ನಮ್ಮ ಅಕ್ಕ ನನ್ನ ದಾರಿ ನೋಡಿ ನೋಡಿ ಊಟ ಮಾಡ್ಕೊಂಡು ಬಂದುಬಿಟ್ಟಿದ್ರು ರೀ. ಮತ್ತು ನಾ ಹೋದ್ಮೇಲೆ ಒಂದು ಸ್ವಲ್ಪ ಕುತ್ಕೊಂಡೆ ರೀ. ಕುತ್ಕೊಂಡು ಈ ಕಡೆ ನೋಡ್ರಿ, ಇದು ನಮ್ಮ ಮೈದ್ನ ರೀ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಳಕತ್ತಿದ್ರು ಅವರು ಫೋನ್ದಾಗ, ಅವ್ರ ಫ್ರೆಂಡ್ಸ್ ಅವರೆಲ್ಲ. ಸೊ ಹಾಗೆ ನಾನು ಝೂಮ್ ತೊಗೊಂಡೆ ರೀ, ಅದೇ ಅಷ್ಟೇನು ಸರಿಯಾಗಿ ಕಾಣ್ಸಂಗಿಲ್ಲ ರೀ. ಆಮೇಲೆ ಇಲ್ಲೊಬ್ರು ಇದಾರೆ ನೋಡ್ರಿ. ಸೊ ಇವರು ಸವಣೂರು ರೀ, ನಮ್ಮ ನಾದಿನಿಗೆ ಕೊಟ್ಟಿದ್ದು. ಇವ್ರಿಗೆ ನೋಡ್ರಿ, ನಿಮ್ಮ ಬಿಳೇದು ಇದು ಹಾಕ್ಕೊಂಡಿದ್ದಾರೆ ನೋಡ್ರಪ್ಪ, ಅದು ಟೊಪ್ಪಿಗೆ ಥರ. ಸೊ ಅವರೇ ಹೌದ್ರಿ ಮದುಮಗ. ಈ ಕಡೆ ಬಂದು ಫ್ಯಾಮಿಲಿ ಜೊತೆ ಕುಂತು ಬಿಟ್ಟಿದ್ದಾರೆ ರೀ ಅವರು. ಯಾ ಯಾರು ಏನು ಅನ್ಬೇಕ್ರಿ ಅವ್ರಿಗೆ. ಸೊ ಆಮೇಲೆ ನಮ್ಮಕ್ಕ ಹೇಳಿಂದಾಗ ಗೊತ್ತಾತ್ರಿ ನಂಗೆ. ನೋಡ್ರಿ ನಮ್ಮ ಸುಮ್ಮು ಭಾಳ ಖುಷಿ ಆದ್ಲು ರೀ ಹೋದ್ಮೇಲಂತೂ. ನಂಗೆ ನೋಡಿ ಯಾರೋ ಏನೋ ಅಂತಂದು ಅನ್ಕೊಂಡ್ಬಿಟ್ಟಿದ್ದಾಳ್ರಿ ಬುರ್ಕಾದಾಗ. ಸೊ ಹೋದ್ಮೇಲೆ ಬುರ್ಕಾ ತೆಗೆದ ಮೇಲಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದ್ದಾಳ್ರಿ. ಆಮೇಲೆ ಹೋಗಿ ಊಟ ಮಾಡ್ಕೊಂಡು ಬಂದೆ ರೀ. ನಮ್ಮಕ್ಕ ಪಾಪ ಬಂದು ಬಾ ನಿನ್ಗೆ ಊಟ ಕೊಡಿಸ್ತೀನಿ, ಊಟ ಮಾಡಿ ಬಾ ನೀ ಫಸ್ಟ್ ಅಂತಂದು ಹೋಗಿ ಊಟ ಮಾಡೋ ತನಕ ಅಂದ್ರೆ ನಾಲ್ಕೂವರೆ ಆಗೈತೆ ರೀ. ಸೊ ಮಟನ್ದು ಅಕ್ನಿ, ಆಮೇಲೆ ದಾಲ್ಶಾ, ಆಮೇಲೆ ಕುಪ್ಪುಸ್ಕ ರೈಸ್ ಅವೆಲ್ಲ ಮಾಡಿದ್ರು ರೀ, ಕಬಾಬೆಲ್ಲ. ಸೊ ನಾನಂತೂ ಒಂದು ಸ್ವಲ್ಪ ಮಟನ್ ಸಾರು, ಅನ್ನ, ದಾಲ್ಶಾ ಎಲ್ಲ ತಿಂದೆ ರೀ. ಸೊ ಊಟ ಮಾಡ್ಕೊಂಡು ಬಂದು ಒಂದು ಸ್ವಲ್ಪ ಈ ಕಡೆ ಅಡ್ಕೆಯಲ್ಲಿ ಹಾಕ್ಕೊಂತ ಕುಂತಿದ್ವಿ ರೀ.
ನಮ್ಮಕ್ಕ ಒಂದು ಹನ್ನೊಂದು ಗಂಟೆನ ಬಂದು ಕಾಯ್ಕೊತ ಕುಂತು ಬಿಟ್ಟಿದ್ದಾರೆ ರೀ. ಸೊ ನಾನು ನೋಡಿದ್ರೆ ಮೂರು ನಲ್ವತ್ತು ಹಿಂಗೆ ಬಂದಿದ್ದೇನೆ ರೀ. ಪಾಪ ಒಬ್ರು ಕುಂತು ಬಿಟ್ಟಿದ್ರು ರೀ ಅವರು, ಏನು ಮಾಡ್ಬೇಕು ಏನಿಲ್ಲ ಅಂತಂದು. ಸೊ ಎಲ್ಲ ಗಲಿಬಿಲಿ ಆಗಿಬಿಟ್ಟಿದ್ದಾರೆ ರೀ ಜನ ಎಲ್ಲ. ಯಾಕಂದ್ರೆ ಸೊ ಹಿಂದ್ಗಡೆ ಎಲ್ಲ ಮದುಮಗಳನ್ನ ಕುಂದ್ರಿಸಿದ್ರು ರೀ. ಅಂದ್ರೆ ಇಬ್ಬರು ಮದುಮಕ್ಕಳು ರೀ, ಒಂದು ಶಿಗ್ಗಾಂವ್ದವ್ರು ರೀ, ಆಮೇಲೆ ಒಬ್ಬರು ನಮ್ಮ ನಾದಿನಿ ರೀ. ಸೊ ಇಬ್ರಿಗೆ ಆ ಕಡೆ ಕುಂದ್ರಿಸಿದ್ರು ರೀ. ಒಂದು ಸ್ವಲ್ಪ ನಾನೇ ನೋಡ್ಕೊಂಡು ಬರೋಣಂತಂದು ಟ್ರೈ ಮಾಡಿದೆ ರೀ. ಎಲ್ಲ ಜನ ಜಂಗುಳಿ ರೀ, ಜನ ಜನ ಅಂತೂ ಫುಲ್ ಮುಕ್ಕರ್ಸ್ಯಾರ ರೀ ಆ ಮದುಮಕ್ಕಳನ್ನ ನೋಡಾಕ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಮತ್ತು ನಾನು ಮುತ್ತಿ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.